ವಿಜಯನಗರ ವಿಧಾನಸಭಾ ಕ್ಷೇತ್ರ ಹಂಪಿನಗರ ವಾರ್ಡ್ನಲ್ಲಿ ಅರ್ಚನಾ ಸುರೇಶ್ ರವರ ನೇತೃತ್ವದಲ್ಲಿ ಸತತ 12 ವರ್ಷದಿಂದ ಉಚಿತ ಪರಿಸರ ಸ್ನೇಹಿ ಮಣ್ಣಿನ ಗೌರಿ ಗಣೇಶ ಮೂರ್ತಿಯನ್ನ 3000 ಮಂದಿ ಭಕ್ತಾದಿಗಳಿಗೆ ವಿತರಿಸಲಾಯಿತು. ಈ ಸಂದರ್ಭದಲ್ಲಿ ವಿಜಯನಗರದ ಸ್ನೇಹಿತರು ಮತ್ತು ಭಕ್ತಾದಿಗಳು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದರು.
ಎಲ್ರಿಗೂ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು. ಪ್ರತಿ 12 ವರ್ಷದಿಂದ ಸುರೇಶ್ ಅವರು ಈ ಎಕೋ ಫ್ರೆಂಡ್ಲಿ ಗಣಪತಿ, ಗೌರಿ ಮತ್ತು ಗಿಡಗಳು ಈ ಸತಿ ವಿಶೇಷವಾಗಿ ರಾಮೇಶ್ವರಮಿಂದ ಮಲ್ಲಿಗೆ ಗಿಡಗಳು ತರಿಸಿದ್ರು. ಸೊ ಎಲ್ಲ ಒಂದು 3000 ಗಣಪತಿ ಮತ್ತು 1000 ಗಿಡಗಳನ್ನು ವಿತರಣೆ ಮಾಡಿದ್ದೀವಿ, ಗೌರಿ ಗಣೇಶ ಎಲ್ಲ ಸೇರಿ. ಸೊ ಎಲ್ಲರೂ ಪ್ರಕೃತಿನ ಉಳಿಸಿ ಮತ್ತು ಬೆಳೆಸಿ. ಈ ಕಲರ್ ಗಣಪತಿ ಇದು ಸ್ವಲ್ಪ ಅವಾಯ್ಡ್ ಮಾಡೋದು ತುಂಬ ಒಳ್ಳೆಯದು. ಗಣಪತಿ ಯೂಸ್ ಮಾಡಿ, ಮಣ್ಣಿನ ಗಣಪತಿ ಯೂಸ್ ಮಾಡಿ.
ನಮಸ್ಕಾರ ಎಲ್ಲರಿಗೂ ಗಣೇಶ ಹಬ್ಬದ ಶುಭಾಶಯಗಳು. ಪ್ರತಿ ವರ್ಷಂತೆ ಈ ಸಲ ಇದು 12ನೇ ವರ್ಷ ಗೌರಿ ಗಣಪತಿ ಕೊಡ್ತಾ ಇದ್ದೀನಿ. ನಮ್ಮ ಫ್ಯಾಮಿಲಿಯಿಂದ ನಾವು ಯಾರ ಹತ್ರನೂ ಏನು ಎಕ್ಸ್ಪೆಕ್ಟೇಷನ್ ಮಾಡಿದ್ರೆ ನಮ್ಮ ಕುಟುಂಬದಿಂದ ನಾವು 12ನೇ ವರ್ಷ ಮಾಡ್ಕೊಂಡು ಬಂದಿದ್ದೀವಿ. ಮತ್ತು ಈ ಸಲ ಸ್ಪೆಷಲಾಗಿ ಗೌರಿ ಗಣಪತಿ ಜೊತೆ ಒಂದು ಇದ್ರದ್ದು ಮಲ್ಲಿಗೆ ಗಿಡಗಳನ್ನ ತರಿಸಿ ಹೊರಗಡೆ ರಾಮೇಶ್ವರದಿಂದ ಕೊಟ್ಟಿದ್ದೀನಿ. ಅದರಲ್ಲೂ ಸ್ಪೆಷಲಾಗಿ ಪೌರ್ಮಕ ಕಾರ್ಮಿಕರಿಗೆ 100 ಜನಕ್ಕೆ ಬಾಗಣ ಕೊಟ್ಟಿದ್ದೀನಿ. ಸೊ ಏನಂದರೆ ಹೆಂಗೆ ನಮ್ಮ ತಾಯಿ ನಮ್ಮ ಅಕ್ಕ ತಂಗಿ ನಾವು ಕೊಡಬೇಕು, ಅದೇ ಥರ 100 ಜನ ಪೌರ ಕಾರ್ಮಿಕರು ಕೊಟ್ಟಿದ್ವಿ. ಮತ್ತು 100 ಜನ ನಮ್ಮ ಜೊತೆ ಕೆಲಸ ಮಾಡೋವಂಥವ್ರು, ನಮ್ಮ ಜೊತೆ ನಮ್ಮ ಇದು ಮಾಡೋವಂಥವ್ರಿಗೆ 100 ಜನ ಹೆಂಗಸರುಗಳು ಕೊಟ್ಟಿದ್ವಿ. ಬಾಗಣ ಮತ್ತು ಗೌರಿ ಗಣಪತಿ ಕೊಟ್ಟಿದ್ವಿ.
ಸುಮಾರು ಎಷ್ಟು ಜನಕ್ಕೆ ಇವತ್ತು ವಿತರಣೆ ಮಾಡಿದ್ದೀರಾ ಸರ್?
ಸರ್, ಒಂದು ಸುಮಾರು ಒಂದು 3000 ಜನವರೆಗೂ ವಿತರಣೆ ಮಾಡಿದ್ದೀವಿ. ಒಂದು 200-250 ಜನಕ್ಕೆ ಬಾಗಣ ಕೊಟ್ಟಿದ್ದೀವಿ ಸರ್. ಇಲ್ಲ ಸರ್, ಈ ಹೊರಗಡೆ ಕುಂಬಾರ ಇರ್ತಾರಲ್ಲ ಅವ್ರ ಹತ್ರ ಹೋಗಿ ಒಂದು 6 ಮಂತ್ಸ್ 1 ಇಯರ್ ಮುಂಚೆ ನಾವು ಆರ್ಡ್ರ್ ಕೊಡಬೇಕು. ಇವಾಗ ಹಬ್ಬ ಆದರೆ ನೆಕ್ಸ್ಟ್ ಮಂತ್ ಅವ್ರು ಫೋನ್ ಮಾಡ್ತಾರೆ ನನಗೆ, ಸರ್ ಅಡ್ವಾನ್ಸ್ ಕೊಟ್ಟರೆ ಮಾಡಿಕೊಡ್ತೀನಿ ಅಂತ. ಒಂದೇ ಸಲ ಒಂದೇ ಕಡೆ ತೊಗೊಂಡು ಬರೋಕ್ಕಾಗೋದಿಲ್ಲ. ಸೊ ಏನು ಮಾಡ್ತೀವಿ ಅಂದರೆ 3-4 ಕಡೆ ಹೋಗಿ ಒಂದೊಂದು ಅಡ್ವಾನ್ಸ್ ಕೊಟ್ಟು ಬಂದಾಗ ಸೊ ಎಲ್ಲ ಒಂದೊಂದು ಕಡೆ ಒಂದೊಂದು ಒಂದೊಂದು ಎರಡು ಎರಡು ಲೋಡ್ ಆ ಥರ ಕಳಿಸ್ತಾರೆ. ಅದು ಇವತ್ತು ನಾವು ಲೇಟ್ ಆಗಿದ್ದಕ್ಕೆ ಎಲ್ಲ ಫಂಕ್ಷನ್ ಸ್ಟಾರ್ಟ್ ಆದಮೇಲೆ ಇನ್ನೂ ಒಂದು ಲೋಡ್ ಬಂತು, ಸೊ ಅದೂ ಖಾಲಿಯಾಗಿದೆ.
ಎಲ್ಲ ಗಣೇಶ ಪ್ರೇಮಿಗಳಿಗೆ ಮತ್ತು ಅವ್ರಿಗೆ ಏನು ಹೇಳೋಕ್ಕೆ ಇಷ್ಟಪಡ್ತೀರಾ ಸರ್?
ಏನಿಲ್ಲ ಸರ್, ಏನಂದರೆ POP use ಮಾಡೋದು ಆಲ್ರೆಡಿ ನಿಲ್ಲಿಸಿದ್ದಾರೆ, ತೊಂದರೆ ಇಲ್ಲ. ಬಟ್ ಆದರೂ POP use ಮಾಡಿವಿ ಅಂತ ಅವಾಗೇ ನಾನು ಸ್ಟಾರ್ಟ್ ಮಾಡಿದೆ. ಮಣ್ಣಿನ ಗಣಪತಿ ಅದಕ್ಕೋಸ್ಕರ ಸ್ಟಾರ್ಟ್ ಮಾಡಿದ್ದು. ಎಲ್ಲರಿಗೂ ಏನು ಹೇಳೋದಂದರೆ, ಮಣ್ಣು ಗಣಪತಿ ಮಣ್ಣಿಂದ ಇಲ್ಲ ಮನೇಲೇ ಮಾಡ್ಕೊಳ್ಳಿ, ಈ ಥರ ತೊಗೊಂಡೋಗಿ, ಇಲ್ಲ ನಿಮ್ಮ ಮನೆ ಪಾಟಲ್ಲಿ ಬಿಡಿ, ಎಲ್ಲೂ ಹಾಕೋಕೆ ಹೋಗಬೇಡಿ. ಕೆರೆಯಲ್ಲಿ ಜಾಗ ಇದೆಯೋ ಇಲ್ಲವೋ ಗೊತ್ತಿಲ್ಲ, ಇರೋದಿಲ್ಲ ಕೆಲವು ಕಡೆ. ಸೊ ನಿಮ್ಮ ಮನೆ ಪಾಟಲ್ಲೇ ಬಿಡಿ ಮಣ್ಣಿನ ಗಣಪತಿನ, ಬಿಟ್ಟು ಮಣ್ಣಲ್ಲಿ ಮಿಕ್ಸ್ ಆಗೋದು ಏನೂ ಆಗೋದಿಲ್ಲ, ಅದು ಮನೇಲೇ ಯೂಸ್ ಮಾಡ್ಕೊಳ್ಳಿ ಅಂತ ಹೇಳ್ತೀವಿ ಅಷ್ಟೇ.
ಇದೇ ಸಂದರ್ಭದಲ್ಲಿ ಸರ್ಕಾರಕ್ಕೆ ಏನಾದ್ರು ಒಂದು ಬೇಡಿಕೆ ಸಲ್ಲಿಸ್ಬೇಕಂತಿದ್ದೀರಾ ಸರ್?
ಸರ್ಕಾರಕ್ಕೆ ಹೇಳ್ಬೇಕೇನಿಲ್ಲ, ಬೇರೆ ಎಲ್ಲ ಯಾವ ಜಾತಿ ಬಗ್ಗೆ ನಾನು ಹೇಳಲ್ಲ, ಅರ್ಥ ಮಾಡ್ಕೋಬೇಕು ಅವ್ರಿಗೂ. ಬೇರೆಯವ್ರು ಜಾಸ್ತಿ ಪ್ರಾಮಾಣಿಕತೆ ಕೊಡ್ತಾ ಇದ್ದೀರಾ, ದಯವಿಟ್ಟು ನಮ್ಮ ಹಿಂದೂಗಳು ಪ್ರಾಮಾಣಿಕತೆ ಕೊಡಿ ಮತ್ತು ನಮ್ಮ ಹಿಂದುತ್ವ ಕಾರ್ಯಕ್ರಮಗಳಿಗೆ ತುಂಬ ಸಪೋರ್ಟ್ ಮಾಡಿ ಅಂತ ನಾನು ಕೇಳ್ಕೊತೀನಿ.
ಗೌರಿ ಗಣೇಶ ಹಬ್ಬದ ಶುಭಾಶಯಗಳು ಸಮಸ್ತ ನಾಡಿನ ಜನರಿಗೂ. ಇವತ್ತು ನಾವು ಗೌರಿ ಗಣಪತಿ ಉಚಿತವಾಗಿ ನಾವು ಮಣ್ಣಿನ ಗಣಪತಿಯನ್ನು ನಾವು ವಿತರಣೆ ಮಾಡಿದ್ದೀವಿ. ಇದು ಸತತ 12 ವರ್ಷದಿಂದ ಮಾಡ್ಕೊಂಬಂದಿರೋದು. ಸುಮಾರು 200 ಗಣಪತಿಯಿಂದ ಸ್ಟಾರ್ಟ್ ಆಗಿ ಇವಾಗ ಒಂದು 3-3.5 ಸಾವಿರ ಗಣಪತಿಯನ್ನು ಕೊಟ್ಟಿದ್ದೀವಿ. ಅದ್ರ ಜೊತೆಗೆ ನಾವು ರಾಮೇಶ್ವರಮಿಂದ ಸಸಿಗಳನ್ನು ತರಿಸಿದ್ವಿ, ಮಲ್ಲಿಗೆ ಹೂವಿನ ಸಸಿಗಳನ್ನ ತರಿಸಿದ್ವಿ, ಅದನ್ನು ಜನಗಳಿಗೆ ಕೊಟ್ಟಿದ್ದೀವಿ. ಈ ವರ್ಷ ಸ್ಪೆಷಾಲಿಟಿ ಏನಂದರೆ ನಾವು ಪೌರ್ವ ಕಾರ್ಮಿಕರಿಗೆ ಬಾಗಿನವನ್ನು ಕೊಡೋದು, 201 ಬಾಗಿನವನ್ನು ಕೊಟ್ಟಿದ್ದೀವಿ, ಆ ಕಾರ್ಯಕರ್ತರಿಗೂ ಸೇರಿಸಿ ಕೊಟ್ಟಿದ್ದೀವಿ.
ಕಾರ್ಯಕರ್ತರಿಗೂ ಸೇರಿಸಿ
ಸೊ ಈ ವರ್ಷ ನಾವು ಮಾಡಿರೋ ಒಂದು ಪ್ರೋಗ್ರಾಮು ತುಂಬ ಚೆನ್ನಾಗಿ ನಡೆದಿದೆ ಅಂತ ಭಾವಿಸ್ತಿದ್ದೀವಿ. ಮೇಯ್ನ್ ಫ್ಯಾಕ್ಟ್ ಏನಕ್ಕೆ ನಾವು ಈ ಗಣಪತಿಯನ್ನು ಈ ಒಂದು ಪ್ರೋಗ್ರಾಮ್ ಮಾಡ್ತಾ ಇರೋದು ಅಂದರೆ ಎಕೋ ಫ್ರೆಂಡ್ಲಿ ಮಣ್ಣಿನ ಗಣಪತಿ, ಗೌರಿ ಗಣಪತಿಯನ್ನು ಉಪಯೋಗಿಸ್ಲಿ ಅಂತ ಮಾಡಿದ್ದೀವಿ ಸರ್.
ಮಣ್ಣಿನ ಗಣಪತಿ.